ಜೀವನ ಭಾರಿ ಜಿಗುಪ್ಸೆ ಆಗ್ಬಿಡಿತ್ತು ಸ್ಟಾರ್ಟಿಂಗಲ್ಲಿ ನನಗೆ ಶುಗರ್ ಬಂದ್ರೆ ಇಷ್ಟನ ಲೈಫು ಲೈಫ್ ಈ ತರ ಜೀವನ ಯಾರಿಗೆ ಬೇಕು ಅನ್ನೋ ತರ ಆಗಿತ್ತು ತುಂಬಾ ವರ್ಷಗಳ ಮಾತ್ರ ತೊಳ್ತಾ ಇದ್ದೆ ನೋ ಇಂಪ್ರೂವ್ಮೆಂಟ್ ಇಲ್ಲಿ ಬಂದು ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಿ ಒನ್ ಇಯರ್ ಆಗಿತ್ತು ಅನ್ಸುತ್ತೆ ಸೊ ಆಮೇಲೆ ನಮ್ಮ ನಮ್ಮನೇಲೆ ಬ್ಲಡ್ ಮಾಡೋದು ಮಾಡಿದಾಗ ತ್ರೀ ಫೋರ್ ಹಂಡ್ರೆಡ್ ತೋರಿಸ್ತಾ ಇದ್ದಂತ ಬ್ಲಡ್ ಶುಗರ್ ಲೆವೆಲ್ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿಗೆ ರೀಚ್ ಆಯ್ತು ಅವಾಗ ನಮಗೆ ಆಶ್ಚರ್ಯ ಆಯ್ತು ಯಾವ್ದೇ ತರ ಡಯಟ್ ಇಲ್ಲ ಇವಾಗಲೂ ತುಂಬಾ ಚೆನ್ನಾಗಿ ಸ್ವೀಟ್ ತಿಂತಾರೆ ಸ್ವೀಟ್ ಅಂದ್ರೆ ಪಂಚ ಪ್ರಾಣ ಅವ್ರಿಗೆ ಅಷ್ಟು ಸ್ವೀಟ್ಸ್ ಕೂಡ ಇವತ್ತು ನಾರ್ಮಲ್ ಆಗಿದೆ ಅವ್ರದ್ದು ಬ್ಲಡ್ ಶುಗರ್ ಲೆವೆಲ್ ಹಂಡ್ರೆಡ್ ಹಂಡ್ರೆಡ್ ಟೆನ್ ಒನ್ ಟ್ವೆಂಟಿ ಈ ರೇಂಜಲ್ಲೇ ಇದೆ ನನ್ಗೆ ಅನ್ಸೋದೇನಂದ್ರೆ ಹಳ್ಳಿನಲ್ಲಿ ಜೀವನ ಮಾಡೋರು ಮಾಡೋ ಜಿಮ್ ಬೇಡ ಯಾವ ಜಿಮ್ ಬೇಡ ಇರೋ ಕೆಲ್ಸಾನೇ ಸಾಕು ಅವ್ರಿಗೆ ಇರೋ ಕೆಲ್ಸ ಮಾಡ್ಕೊಂಡ್ರೆ ಒಳ್ಳೆ ಆರೋಗ್ಯ ಇರುತ್ತೆ ಮಂಜುನಾಥ್ ನಾವು ದುಬೈನಲ್ಲಿರುವಾಗ ನಾನು ಇಂಟೀರಿಯರ್ ಡಿಸೈನರಾಗಿ ವರ್ಕ್ ಮಾಡ್ತಾ ಇದ್ದೆ ಸೊ ದುಬೈಗೆ ಹೋಗಿ ಒಂದು ಎರಡು ವರ್ಷ ಆಗಿತ್ತು ಅನಿಸುತ್ತೆ ಸೊ ಎರಡು ವರ್ಷ ಆದಾಗ ಇದ್ದಕ್ಕಿದ್ದಂಗೆ ತುಂಬ ವೀಕ್ ಆದೆ ನಾನು ತುಂಬ ಅಂದರೆ ಎಷ್ಟು ವೀಕ್ ಅನ್ನೋ ನನಗೆ ಆಶ್ಚರ್ಯ ಆಯಿತು ನಾನು ಎಂಬತ್ತೈದು ಕೆ ಜಿ ಇದ್ದೆ ಮುಂಚೆ ಎಂಬತ್ತೈದು ಕೆ ಜಿ ಇದ್ದವನು ಒಂದೇ ಸರಿ ಅರವತ್ತು ಕೆ ಜಿಗೆ ಬಂದೆ ಯಾ ತಲೆ ಎಲ್ಲ ಸುತ್ತಕ್ಕೆ ಶುರು ಆಗ್ತಾಯಿತ್ತು ಎಲ್ಲ ಆಗ್ತಾಯಿತ್ತು ಆಮೇಲೆ ಹೋಗಿ ಚೆಕ್ ಮಾಡ್ಸಾಗ ನೋಡ್ರಿ ನನಗೆ ಹೈ ಶುಗರ್ ಶಾಕ್ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ನನ್ನ ಹೆಂಡತಿ ಎಲ್ಲ ತುಂಬ ಶಾಕ್ ಆಯಿತು ಏನೋ ಒಂಥರ ಆಕಾಶ ಕಲ್ಚು ಬಿದ್ದಂಗೆ ಫೀಲ್ ಆಗ್ತಾಯಿತ್ತು ನಮಗೆ ಆಮೇಲೆ ನಮ್ಮ ತಾಯಿ ಅಲ್ಲೇ ಇದ್ದರು ಅವರು ಏನೇನೋ ಮಾಡಿಕೊಡ್ತಾಯಿದ್ರು ಈ ಮನೆಯಲ್ಲಿ ಗೊತ್ತಲ್ಲ ಇದೇ ತಿನ್ನಬೇಕು ಅದೇ ತಿನ್ನಬೇಕು ಅಂತ ಜೀವನ ಭಾರಿ ಜಿಗುಪ್ಸಾಗ್ಬಿಡಿತ್ತು ಸ್ಟಾರ್ಟಿಂಗಲ್ಲಿ ನನಗೆ ಏ ಶುಗರ್ ಬಂದರೆ ಇಷ್ಟನ ಲೈಫು ಈ ಥರ ಜೀವನ ಆಹಾರಕ್ಕೆ ಬೇಕು ಅನ್ನೋ ಥರ ಆಗಿತ್ತು ಬಟ್ ಸ್ಟಿಲ್ ಟ್ಯಾಬ್ಲೆಟ್ಸ್ ತೊಳ್ತಾ ಇದ್ದೆ ಎಲ್ಲ ಆಗ್ತಾಯಿತ್ತು ಮೇ ಬಿ ಏನಂದ್ರೆ ನಮ್ಗೆ ಇದ್ದಿದ್ದು ವರ್ಕ್ ಪ್ರೆಷರು ಟೆನ್ಷನ್ನು ಅಲ್ಲಿನ ಲೈಫ್ ಸ್ಟೈಲ್ ಇರ್ಬೋದು ಎಲ್ಲದು ಕಾರಣ ಇರ್ಬೋದು ಎಕ್ಸಾಕ್ಟ್ ಕಾರಣ ಹಿಂದೆ ಅಂತ ಗೊತ್ತಿಲ್ಲ ನನ್ನ ಪ್ರಕಾರ ವರ್ಕ್ ಪ್ರೆಷರು ಟೆನ್ಷನ್ ಸ್ಟ್ರೆಸ್ಗೆ ಸ್ಟಾರ್ಟ್ ಆಗಿತ್ತು ಶುಗರು ಸೊ ಹಂಗೆ ಹೋಗ್ತಾಯಿತ್ತು ತುಂಬ ವರ್ಷಗಳ ಮಾತ್ರ ತೊಳ್ತಾ ಇದ್ದೆ ನೋ ಇಂಪ್ರೂವ್ಮೆಂಟ್ ಅಂದರೆ ನನಗೆ ಶುಗರ್ ಕಮ್ಮಿ ಆಯಿತು ಅಂತಲೂ ಇಲ್ಲ ಏನಿಲ್ಲ ಒಂದು ಕಾನ್ಸ್ಟೆಂಟ್ ಲೆವೆಲಲ್ಲೇ ಹೋಗ್ತಾಯಿತ್ತು ಒಂದು ಟೆನ್ ಇದು ಕಮ್ಮಿ ಆಯಿತು ಅಂದ್ರೆ ನಮಗೇನೋ ಖುಷಿ ಆ ಹತ್ತು ಕಮ್ಮಿ ಆಗ್ಬಿಟ್ಟಿದೆ ಶುಗರ್ ಅನ್ನೋ ಥರ ಫೀಲ್ ಮಾಡ್ತಾಯಿದ್ವಿ ನಾವು ಸೊ ಹಾಗೆ ನಡೀತಾ ಇತ್ತು ನೆಕ್ಸ್ಟ್ ನಾವಿಲ್ಲಿ ಬಂದು ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಿದ್ವಿ ಮೇ ಬಿ ವಿತಿನ್ ಅ ಸ್ಪ್ಯಾನ್ ಆಫ್ ಐ ಇಯರ್ ಎಲ್ಲ ನಾರ್ಮಲ್ ಆಗಿದೆ ಏನು ನನಗೆ ಅಂದರೆ ನಾನು ಟ್ಯಾಬ್ಲೆಟ್ ತೊಳಕೆ ಬಿಟ್ಬಿಟ್ಟಿದ್ದೆ ಲಾಸ್ಟ್ ಫ್ಯೂ ಇಯರ್ಸಿಂದ ಫೆಡಪ್ ಆಗಿ ಟ್ಯಾಬ್ಲೆಟ್ ಗಿಬ್ಲೆಟ್ಸ್ ಏನು ಬಡೋದು ಏನಾಗುತ್ತೋ ಆಗಲಿ ಅಂದ್ಕೊಂಡು ಬಿಟ್ಬಿಟ್ಟಿದ್ದೆ ಇಲ್ಲಿ ಬಂದು ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಿ ಒನ್ ಇಯರ್ ಆಗಿತ್ತು ಅನ್ಸುತ್ತೆ ಸೊ ಆಮೇಲೆ ಒಂದ್ಸರಿ ನಮ್ಮಲ್ಲೇ ಬ್ಲಡ್ ಮಾಡಿದಾಗ ತ್ರೀ ಫೋರ್ ಹಂಡ್ರೆಡ್ ತೋರಿಸ್ತಾ ಇದ್ದಿದ್ದಂತ ಬ್ಲಡ್ ಶುಗರ್ ಲೆವೆಲ್ ಏಕ್ದಮ್ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿಗೆ ರೀಚ್ ಆಯ್ತು ಆವಾಗ ನಮ್ಗೆ ಆಶ್ಚರ್ಯ ಆಯ್ತು ಓಕೆ ವಿತ್ ಈ ಕರುಗಳ ಜೊತೆಗೆ ಈ ಪರಿಸರ ಜೊತೆಗೆ ಇದ್ರೆ ಸೊ ಇದೆಲ್ಲ ನಾರ್ಮಲ್ ಆಗಿ ಬಂದ್ಬಿಡತ್ತೆ ಅಂದ್ರೆ ಪ್ರೆಷರ್ ಇಲ್ಲ ನಿಮಗೆ ಬಿಕಾಸ್ ನೀವು ನಿಮ್ಮ ಓನ್ ಇದರಲ್ಲಿ ನೀವು ಮಾಡ್ತಾ ಇರೋದ್ರಿಂದ ನಿಮ್ಮ ಸ್ವಂತ ಕೆಲಸ ನೀವು ಮಾಡ್ತಾ ಇರೋದ್ರಿಂದ ನಿಮ್ಗೆ ಯಾವ್ದೇ ತರ ಸ್ಟ್ರೆಸ್ ಇಲ್ಲ ನೀವು ಒಬ್ಬರಿಗೆ ಒಪ್ಪಿಸಬೇಕು ಅನ್ನೋದಿರೋದಿಲ್ಲ ಈ ಕೆಲಸ ಇವತ್ತು ಮುಗ್ದೋಗ್ಬೇಕು ನಾಳೆಯಿಂದ ನಮ್ಮ ಇದು ನಾಳೆಗೆ ಇಟ್ಕೋಬಾರ್ದು ಡೆಡ್ ಲೈನ್ ಇಲ್ಲ ನಮ್ಗೆ ಸೊ ನಾವು ಬಂದಿರೋದ್ರಲ್ಲಿ ಇವತ್ತು ಈಗ ಆಗೋದಿಲ್ವಾ ಓಕೆ ಫೈನ್ ಇವತ್ತು ಮಾಡಲ್ಲ ಹೋಗಿ ಮಲ್ಕೋತೀನಿ ಮಲ್ಕೋಬೋದು ನಿಮ್ಮ ಕೆಲಸಕ್ಕೆ ನೀವೇ ರಾಜ ನೀವೇ ರಾಣಿ ಸೊ ಹೀಗಾಗಿ ಇವರು ಸ್ಟ್ರೆಸ್ ಕಮ್ಮಿ ಆಯಿತು ಸ್ಟ್ರೆಸ್ ಕಮ್ಮಿ ಆಗಿದ್ದೊಂದು ಖುಷಿ ಏನು ಅಂತಂದರೆ ಯಾವುದೇ ಥರ ಡಯಟ್ ಇಲ್ಲ ಇವಾಗಲೂ ತುಂಬ ಚೆನ್ನಾಗಿ ಸ್ವೀಟ್ ತಿಂತಾರೆ ಸ್ವೀಟ್ ಅಂದರೆ ಪಂಚಪ್ರಾಣ ಅವರಿಗೆ ಅಷ್ಟು ಸ್ವೀಟ್ಸ್ ತಿಂದರೂ ಕೂಡ ಇವತ್ತು ನಾರ್ಮಲ್ ಆಗಿದೆ ಅವ್ರದ್ದು ಬ್ಲಡ್ ಶುಗರ್ ಲೆವೆಲ್ಲು ಹಂಡ್ರೆಡು ಹಂಡ್ರೆಡ್ ಟೆನ್ನು ಒನ್ ಟ್ವೆಂಟಿ ಈ ರೇಂಜಲ್ಲೇ ಇದೆ ತುಂಬ ಜಾಸ್ತಿನೂ ಹೋಗ್ತಾ ಇಲ್ಲ ಸೊ ನಾರ್ಮಲಾಗಿ ಚೆನ್ನಾಗಿದ್ದಾರೆ ಹೆಲ್ದಿಯಾಗಿದ್ದಾರೆ ತುಂಬ ಕೆಲಸ ಮಾಡ್ತಾರೆ ಮುಂಚೆ ತುಂಬ ದಪ್ಪ ಇದ್ದಾಗ ಏನೂ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ ಬಟ್ ಇವಾಗ ತುಂಬ ಚೆನ್ನಾಗಿ ಅಂದರೆ ಈ ಪರಿಸರದಲ್ಲಿ ಇದ್ದರೆ ಈ ಥರ ಕೂಡ ಒಂದು ಚೇಂಜಸ್ ಆಗ್ಬೋದು ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ ನಾವು ಇಲ್ಲಿ ಬೆಳಗ್ಗೆ ಒಂದು ಮೂರೂವರೆ ನಾಲ್ಕು ಗಂಟೆಗೆ ಎದ್ರೆ ಸೊ ನಮ್ದು ಡೈಲಿ ರೂಟೀನ್ ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆ ಎದ್ದು ಹಾಲು ಕರೆದು ಆಮೇಲೆ ಹಸುಗಳಿಗೆ ಅದು ಶೆಡ್ಡೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಹುಲ್ಲು ಹಾಕಿ ನೀರು ಕುಡಿಸಿ ಅಲ್ಲಿಂದ ತಿಂಡಿ ತಿನ್ಕೊಂಡು ಮತ್ತೆ ತೋಟಕ್ಕೆ ಬಂದರೆ ತೋಟದಲ್ಲಿ ಟೈಮ್ ಹೆಂಗ್ ಪಾಸ್ ಆಗೋದು ಗೊತ್ತಾಗಲ್ಲ ಒಂದಲ್ಲ ಒಂದು ಕೆಲಸ ನೀವು ಎಲ್ಲಿ ನೋಡಿದ್ರೆ ಅಲ್ಲೇನಾದ್ರು ಒಂದು ಕೆಲಸ ಇವಾಗ ಇಲ್ಲಿ ನೋಡಿದ್ರೆ ಅಲ್ಲೇನೋ ಒಂದು ಗಿಡ ಕಾಣಿಸುತ್ತೆ ಒಂದು ಸರಿ ಬಗ್ಗೆ ಎದಳು ಸೊ ಈ ಥರ ನಮ್ಮ ದಿವಸಕ್ಕೆ ನಮಗೆ ಗೊತ್ತಿಲ್ಲದಂಗೆ ನಮ್ಮ ತೋಟದಲ್ಲಿ ನಾನು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಸ್ಟೆಪ್ಸು ವಾಕ್ ಮಾಡ್ತೀನಿ ಸೊ ಎವ್ರಿಡೇ ಟು ಚೆಕ್ ದಟ್ ಇವತ್ತು ಎಷ್ಟು ಸ್ಟೆಪ್ ನಾನು ಮಾಡಿದ್ದೀನಿ ಅಂದ್ಬಿಟ್ಟು ಗೂಗಲ್ ಫಿಟ್ಟಿದೆ ಗೂಗಲ್ ಫಿಟ್ಟಲ್ಲಿ ಆಟೋಮೆಟಿಕ್ಕಾಗಿ ಮೀಸಲಿ ಮೊಬೈಲ್ ನಮ್ಮ ಹತ್ರ ಜೇಬಿನಲ್ಲಿರುತ್ತೆ ಅಷ್ಟಿದೆ ಸಾಕು ಸೊ ಎವ್ರಿ ಡೇ ಅಲ್ಲಿ ಚೆಕ್ ಮುಂಚೆ ನಾನು ಇದ್ದಾಗ ಯು ಓಂಟ್ ಬಿಲೀವ್ ಆರು ತಿಂಗಳು ಒಂದು ವರ್ಷಕ್ಕೆ ಕೂಡ ನಮ್ಮದು ಒಂದು ಕಿಲೋಮೀಟ್ರ್ ವಾಕಿಂಗ್ ಇರ್ತಾ ಇರಲಿಲ್ಲ ನಾಟಿ ಒಂದು ಒಂದು ಕಿಲೋಮೀಟ್ರ್ ಆರು ತಿಂಗಳು ಇರ್ಬೋದು ಒಂದು ವರ್ಷ ಒಂದು ಕಿಲೋಮೀಟ್ರ್ ವಾಕಿಂಗ್ ಇರ್ತಾರಲ್ಲ ಯಾಕಂದರೆ ಅಲ್ಲೆಲ್ಲ ಯಾವ ನೋಡ್ಬೋ ಕಾರ್ಲ್ಲಿ ಓಡಾಡೋ ಇಲ್ಲ ಬಂದರೆ ಒಂದು ಜಾಗ ಸರ್ ಆಕ್ಚುಲಿ ಮನೆ ಮನೆ ಒಳಗಡೆ ಎ ಸಿ ಮನೆಯಿಂದ ಕೆಳಗಡೆ ಹೋದ್ರೆ ಸ್ಟೇರ್ ಕೇಸ್ ಐ ಮೀನ್ ಸಾರಿ ಲಿಫ್ಟ್ ಲಿಫ್ಟಿಂದ ಕೆಳಗಡೆ ಹೋದ್ರೆ ಗಾಡಿ ಗಾಡೀಲಿ ಹತ್ಕೊಳ್ತಾ ಇದ್ವಿ ಮತ್ತೆ ಎ ಸಿ ಗಾಡಿ ಎಳೆದಿದ ತಕ್ಷಣ ಮತ್ತೆ ಮಾಲ್ ಮಾಲ್ಗೆ ಮಾಲ್ ಮಾಲಲ್ಲಿ ಒಳಗಡೆ ಎಂಟರ್ ಆಗ್ತಾ ಇದ್ದಂಗೆ ಎ ಸಿ ಮತ್ತೆ ಲಿಫ್ಟು ಎಲ್ಲಿಂದ ನಿಮಗೆ ವರ್ಕೌಟ್ ಆಗ್ತಿತ್ತು ಸರ್ ಸೊ ಈಗ ಹೆಂಗಾಗಿದೆ ಬೆವರ್ಸ್ ನನ್ನ ಬೆವರು ಅನ್ನೋದು ನನ್ನ ಲೈಫಲ್ಲಿ ನಾನು ಯಾವತ್ತು ನೋಡ ಇರಲಿಲ್ಲ ಹೇಳಬೇಕು ಅಂದರೆ ಈಗ ಬೆವರು ಇದೆ ನನಗೆ ಅನ್ಸುತ್ತೆ ಓಕೆ ನಾನೇನೋ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ಥರ ಅನ್ಸುತ್ತೆ ಕೆಲವರು ಹೇಳ್ತಾರೆ ಯೋಗ ಮಾಡಿ ಎಕ್ಸರ್ಸೈಸ್ ಮಾಡಿ ಅಂತೆಲ್ಲ ಹೇಳ್ತಾರೆ ಅಫ್ಕೋರ್ಸ್ ಇವಾಗ ಈ ತರ ಯಾರಿಗೂ ತೋಟ ಇಲ್ಲ ಅನ್ನೋರು ಡೆಫಿನೆಟ್ಲಿ ಮಾಡ್ಲೇಬೇಕಾಗತ್ತೆ ಅವ್ರನ್ನೆಟ್ ಆಗಿ ವಾಕಿಂಗ್ ಜಾಗಿಂಗ್ ಡೆಫಿನೆಟ್ಲಿ ಬೇಕಾಗ ಅನ್ಸೋದೇನಂದ್ರೆ ಹಳ್ಳಿನಲ್ಲಿ ಜೀವನ ಮಾಡೋರಿಗೆ ಜಿಮ್ ಬೇಡ ಯಾವ ಜಿಮ್ ಇರೋ ಕೆಲಸನೇ ಸಾಕು ಅವರಿಗೆ ಇರೋ ಕೆಲಸ ಮಾಡ್ಕೊಂಡ್ರೆ ಒಳ್ಳೆ ಆರೋಗ್ಯ ಇರುತ್ತೆ ಸರ್ ಸಾಕಷ್ಟು ಜನ ಇವಾಗ ಸಿಲ್ಕ್ ಆ್ಯಂಡ್ ಮಿಲ್ಕ್ ಎರಡೂ ಇದು ಮಾಡ್ಕೊಂಡು ಮಾಡ್ತಾ ಇದ್ದಾರೆ ರೇಷ್ಮೆ ನಾವು ಹಾಕಿದಾಗ ಸರಿಕಲ್ಚರ್ ಮಾಡಬೇಕಂತ ಮನಸ್ಸಲ್ಲಿ ಇಟ್ಕೊಂಡೆ ಹಾಕಿದ್ವಿ ಒಂದು ಟೂ ತೌಸಂಡ್ ಪ್ಲಾಂಟ್ಸ್ ಅಷ್ಟು ಹಾಕೊಂಡಿದೀವಿ ನಾವು ಅಂದ್ಕೊಂಡಿದ್ದು ಒಂದು ಇಪ್ಪತ್ತೈದು ಮೂವತ್ತು ಹುಳಾನೋ ಅಥವಾ ಐವತ್ತು ಹೂಳ ತನಕ ಮೇಯಿಸ್ಬೋದು ನಾವು ಅಂತ ಅಂದ್ಕೊಂಡು ನಾವು ಹಾಕೊಂಡ್ವಿ ಹಾಕೊಂಡ ಮೇಲೆ ನಮಗೆ ಅಂದರೆ ಇಲ್ಲಿ ಲೇಬರ್ನ ನ ಬಂದು ನಮಗೆ ಅಷ್ಟು ಐಡಿಯಾ ಇಲ್ಲ ಸೆರಿಕಲ್ಚರ್ ಯಾವ ಥರ ಮಾಡಬೇಕು ಅಂತೇಳಿ ನಮ್ಗೆ ಗೊತ್ತಿರಲಿಲ್ಲ ಸೊ ಹಾಕೋದೇನೋ ಹಾಕಿದ್ವಿ ಮಾಡಬೇಕು ಅಂತ ಹೇಳಿ ಲೇಬರ್ ನೆಲ್ಲ ಮನಸಲ್ಲಿ ಇಟ್ಕೊಂಡು ಓಕೆ ನಾವಿವಾಗ ಸದ್ಯಕ್ಕೆ ಕಾನ್ಸಂಟ್ರೇಷನ್ ಎಲ್ಲ ಮಿಲ್ಕ್ ಮೇಲೆ ಮಾಡೋಣ ಇದನ್ನು ಬೇಕಾದ್ರೆ ಬೇರೆದಕ್ಕೆ ಉಪಯೋಗಿಸ್ಕೋಬೋದು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಾಗ ನಾವಿವಾಗ ಈ ರೇಟ್ ರೇಷ್ಮೆ ಕಡ್ಡಿಗಳನ್ನ ಏನು ಮಾಡ್ತಾ ಇದ್ದೀವಿ ನಾವು ಸ್ವಲ್ಪ ಮೇಕೆಗೆ ಹಾಕೋತೀವಿ ಮತ್ತು ಹಸುಗಳಿಗೂ ಸ್ವಲ್ಪ ಫೀಡ್ ಮಾಡಿ ಕೊಡ್ತಾ ಇದ್ದೀವಿ ಸೊ ಆ ಥರ ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ ಇದು ನೋಡಿ ನಾವು ಏನೂ ಹಾಕಿಲ್ಲ ಯೂರಿಯಾ ಆಗಲಿ ಇನ್ನೊಂದು ಮತ್ತೊಂದು ಡಿ ಐ ಪಿ ಆಗಲಿ ಏನೂ ಹಾಕಿಲ್ಲ ಇದು ಹೇಗೆ ಬರ್ತಾ ಇದೆಯೋ ಹಾಗೆ ಬರ್ತಾ ಇದೆ ಜಸ್ಟ್ ನ್ಯಾಚುರಲ್ ನೀರೊಂದು ಕಟ್ತೀವಿ ನೀರು ಜೊತೆಗೆ ನಮ್ಮದು ಗಂಜಲ ಸಗಣಿ ಏನು ಸ್ಲರಿ ಮಾಡ್ಕೊಂಡಿದ್ದೀವೋ ಅದನ್ನು ಬಿಡ್ತೀವಿ ಸೊ ಅದರಿಂದ ಇಷ್ಟು ಬಂದಿದೆ ಸೊ ಇದು ನಾನು ಯೂರಿಯಾ ಹಾಕಿ ಒಂದು ತಿಂಗ್ಳಿಗೆ ನಮ್ದು ಇನ್ನೊಂದು ವಾರ ಲೇಟಾಗಿ ಬೆಳಿಗ್ಬೋದು ಅಷ್ಟು ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ ನೋಡಿ ನಮ್ಮ ಬೆಳೆ ಹೆಂಗಿದೆ ನನ್ನ ಪ್ರಕಾರ ಚೆನ್ನಾಗಿದೆ ಬೇರೆಯವರು ಹೇಗೆ ಬೆಳಿತಾರೋ ನಮ್ಮದು ಬೆಳೆ ಕೂಡ ಅದೇ ಥರನೇ ಬಂದಿದೆ ಯೂರಿಯಾ ಹಾಕೋ ನೆಸೆಸಿಟಿ ಅವಶ್ಯಕತೆ ಏನಿಲ್ಲ ಮಲ್ಚಿಂಗ್ ಅನ್ನೋದು ನನ್ನ ಪ್ರಕಾರ ಇಂಪಾರ್ಟೆಂಟ್ ಆಗುತ್ತೆ ಭೂಮಿಗೆ ಯಾಕೆಂದ್ರೆ ಭೂಮಿನ ಸನ್ ಇಂದ ಪ್ರೊಟೆಕ್ಟ್ ಮಾಡ್ತೀರಾ ಮಲ್ಚಿಂಗ್ ಅಂದ್ರೆ ಸೊ ಮಲ್ಚಿಂಗ್ ಮಾಡಿ ಭೂಮಿಗೆ ಎಷ್ಟು ಆಗುತ್ತೆ ನಿಮ್ದೇ ರೇಷ್ಮೆ ಕಡ್ಡಿಗಳು ನೀವು ಕಸ ಕೀಳ್ತಿ ಕೀಳ್ತಾರಲ್ವಾ ಇದಾದ್ಮೇಲೆ ಉಳ ಆದ್ಮೇಲೆ ಕಸ ಕೀಳೋದು ಅಂತ ಏನ್ ಹೇಳ್ತಾರೋ ಆ ಕಡ್ಡಿಗಳನ್ನ ಅಲ್ಲಿ ಇಲ್ಲಿ ಹಾಕಿ ಅದನ್ನ ಬೆಂಕಿ ಹಚ್ತಾರೆ ನಾನು ತುಂಬಾ ಕಡೆ ನೋಡಿದೀನಿ ನಾನು ಅದನ್ನ ಇದೊಂದು ಬೆಂಕಿ ಹಚ್ಚೋ ಕೆಲಸ ಯಾರ ಕಲ್ಸ್ಕೊಟ್ರು ಗೊತ್ತಿಲ್ಲ ರೈತರು ಅವರವರ ಭೂಮಿನಲ್ಲಿ ಏನೇನು ಅವರ ತೋಟದಲ್ಲಿ ವೇಸ್ಟ್ ಅಂತ ಸಿಗುತ್ತೆ ವೇಸ್ಟ್ ಅಂತ ಬರುತ್ತೆ ಅದನ್ನೆಲ್ಲ ಒಂದು ಕಡೆ ಗುಡ್ಡೆ ಹಾಕ್ಬಿಟ್ಟು ಬೆಂಕಿ ಹಾಚುಕೊಡ್ತಾರೆ ದಯವಿಟ್ಟು ಅದನ್ನು ಮಾಡಬೇಡಿ ಎಲ್ಲ ಒಂದು ಕಡೆ ಸಂಗ್ರಹ ಮಾಡಿ ಇಲ್ಲ ಒಂದು ಕಡೆ ಹಾಕ್ಬಿಟ್ಟು ಅದನ್ನು ಗೊಬ್ಬರ ಆಗುತ್ತೆ ನೀವೇನು ಮಾಡೋಂಗೇ ಇಲ್ಲ ಅದರಷ್ಟು ಕಡೆ ಗೊಬ್ಬರ ಆಗುತ್ತೆ ಗೊಬ್ಬರ ಆದಮೇಲೆ ವಾಪಸ್ಸು ನಿಮ್ಮ ಜಮೀನ್ ಯೂಸ್ ಮಾಡಿ ಅಥವಾ ನಿಮ್ಮ ಜಮೀನಲ್ಲೇ ಅದನ್ನು ಮಲ್ಚಿಂಗ್ ಥರ ನಿಮ್ಮ ತೋಟಗಳಿದ್ರೆ ತೋಟಗಳಿಗೆ ಹಾಕೊಳ್ಳಿ ಅಲ್ಲೇ ಮಲ್ಚಿಂಗ್ ಆಗುತ್ತೆ ದಯವಿಟ್ಟು ಯಾರು ಜಮೀನಲ್ಲಿ ಅಂತ ಬರುತ್ತೆ ಆ ಕಡ್ಡಿಗಳನ್ನ ಕೀಳ್ತಾರೆ ಕಿತ್ಮೇಲೆ ಕಡೆ ಹಾಕಿ ಬೆಂಕಿ ಹಚ್ಚೋದ್ರ ಬದಲು ಆ ಕಡ್ಡಿಗಳನ್ನ ಕಾಲುವೆ ಸಿಸ್ಟಮ್ ಅಲ್ಲಿ ಏನ್ ಮಾಡ್ಕೊಂಡ್ರೆ ಡಿಪ್ ಸಿಸ್ಟಮ್ ಅಲ್ಲಿ ಏನ್ ಮಾಡ್ಕೊಂಡ್ರೆ ಅದ್ರ ಮೇಲೆ ಪೇರ್ಸ್ಕೊಂಡು ಹೋದ್ರೆ ಸಾಕು ಅದು ಮಲ್ಚಿಂಗ್ ಆಗುತ್ತೆ ನೀವು ಒಂದು ವಾರ ಮಳೆ ಬಂದಿಲ್ಲ ಅಂದ್ರೂ ಆ ಭೂಮಿ ಒಳಗಡೆ ಮಾಯಿಸ್ಚರ್ ಹಾಗೆ ಇರುತ್ತೆ ತೇವಾಂಶ ಹಾಗೆ ಇರುತ್ತೆ ನಿಮ್ಗೆ ಏನ್ ನೀರ್ ಇಲ್ಲ ಅಂದ್ರೂ ಕೂಡ ಸಮಸ್ಯೆ ಇರೋದಿಲ್ಲ ಅದನ್ನ ತೆಗ್ದಾಗ ಒಳ್ಳೆ ಗೊಬ್ಬರನೂ ಆಗ್ತಾ ಇರುತ್ತೆ ಭೂಮಿಗೆ ಫಲವತ್ತತೆನೂ ಬರ್ತಾ ಇರುತ್ತೆ ಜೊತೆಗೆ ನಿಮ್ಮ ಏನು ಕಡ್ಡಿ ಅಂತ ಏನು ನಿಮ್ದು ಗಿಡ ಏನಿದೆ ಅದು ಇನ್ನೂ ಚೆನ್ನಾಗಿ ಬೆಳೀತಾ ಇರುತ್ತೆ ಸೊ ನೀವು ಯೂರಿಯಾನು ಹಾಕಬೇಕಾಗಿಲ್ಲ ಆವಾಗ ಡಿ ಐ ಪಿನೂ ಕೊಡಬೇಕಾಗಿಲ್ಲ ಆವಾಗ ಸಾಕು ಇಷ್ಟ ಆದರೆ ಸಾಕಾಗತ್ತೆ ಇಲ್ಲ ನಮಗೆ ಇಲ್ಲಪ್ಪ ಹಾವುಗಳು ಬರ್ತವೆ ನಾವು ಓಡಾಡೋಕ್ಕಾಗಲ್ಲ ಅಂದೋರು ಒಂದು ಸೈಡಿಗೆ ಹಾಕೊಳ್ಳಿ ಅದ್ರ ಮೇಲೆ ನಿಮ್ಮ ನಾಟಿ ಹಸುವಿನ ಸಗಣಿನೋ ಅಥವಾ ಏನು ಹಸು ಇಟ್ಕೊಂಡಿದ್ರೆ ನೀವು ಅದನ್ನ ಸಗಣಿ ಹಾಕೊಂಡು ಹೋಗಿ ಅದ್ರ ಮೇಲೆ ಮತ್ತೆ ಇನ್ನೊಂದು ಲೇಯರ್ನ ಡಂಪ್ ಮಾಡಿ ನೆಕ್ಸ್ಟ್ ಕಡ್ಡಿಕ್ಕಿದ್ದಾಗ ಅದ್ರ ಮೇಲೆ ಹಾಕಿ ಮತ್ತೆ ಸಗಣಿ ಹಾಕಿ ಅದೊಂದು ಕಡೆ ಬಿಟ್ಬಿಡಿ ನೀರು ಹಾಕ್ಕೊಂಡು ಅದನ್ನ ನೋಡಿ ಆಮೇಲೆ ಅದೇ ಒಳ್ಳೆ ಗೊಬ್ಬರ ಆಗುತ್ತೆ ನಿಮ್ಮ ಭೂಮಿಗೆ ಹಾಕೊಳ್ಳಿ ಅಷ್ಟು ಮಾಡ್ಬೋದಲ್ಲ ಬೆಂಕಿ ಹಚ್ಚಿ ಸುಟ್ಟಾಕಿ ನಿಮ್ಮ ಭೂಮಿಗೆ ನೀವೇ ನೀವು ಬೆಂಕಿ ಹಚ್ಕೊಳ್ಳೋ ತರ ಆಗುತ್ತೆ ಅದು ಭೂಮಿಗೆ ಬೆಂಕಿ ಹಚ್ಚೋದ್ರಿಂದ ಎರೆ ಹುಳಗಳಾಗ್ಲಿ ಅದ್ರೊಳಗೆ ಏನು ಸೂಕ್ಷ್ಮ ಜೀವಿಗಳೆಲ್ಲ ಸತ್ತೋಗ್ತವೆ ಸೊ ಈ ತರ ಮಾಡಕ್ ಹೋಗಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಸರ್ ಇದು ರೇಷ್ಮೆ ನಾವು ಇವಾಗ ಸದ್ಯಕ್ಕೆ ಮೇಕೆಗಳಿಗೋಸ್ಕರ ಯೂಸ್ ಮಾಡ್ತಾ ಇದ್ವಿ ಬಟ್ ಏನಂದ್ರೆ ಒಳ್ಳೇದಲ್ಲ ಅನ್ಸುತ್ತೆ ಕುಡಿ ಇದ್ರ ಜೊತೆಗೆ ಇನ್ನ ಬೇರೆ ಬೇರೆ ಹುಲ್ಲು ನಮ್ಮ ಹತ್ರ ಇವಾಗ ಸಿವಿಫ್ಟೂ ಇದೆ ಕುದುರೆ ಮೆಂತ್ಯ ಬೇಲಿ ಮೆಂತ್ಯ ತೊಗಚೆ ಲೂಸ್ರ ತೊಗಚೆ ಇಷ್ಟು ಸೇರಿಸ್ಬಿಟ್ಟು ನಾವು ಮಿಕ್ಸ್ ಮಾಡಿಟ್ಟು ಕೊಡ್ತೀವಿ ನಮ್ಮ ಮೇಕೆಗಳಿಗೆ ಇದರಲ್ಲಿ ಬಲ್ತಿರೋಂಥ ಏನಿದೆ ಎಲೆ ಅದನ್ನ ಚಾಫ್ ಕಟ್ಟರ್ಗೆ ಹಾಕಿ ನೆರಳಲ್ಲಿ ಒಣಗ್ಸ್ಬೇಕು ನೆರಳಲ್ಲಿ ಒಣಸಿ ಹಾಲು ಕೊಡೋಂಥ ಹಸುಗಳಿಗೆ ಒಂದು ಬಾಕ್ಸೆ ಒಂದು ಟೈಮ್ಗೆ ಕೊಟ್ಟರೆ ಆ ಹಸುಗಳು ಹಾಲು ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ ಆರೋಗ್ಯನೂ ಚೆನ್ನಾಗಿರುತ್ತೆ ಫ್ಯಾಟ್ ತುಂಬಾ ಚೆನ್ನಾಗಿ ಬರುತ್ತೆ ಚೆನ್ನಾಗಿ ಬರುತ್ತೆ ಸೊ ಇದ್ ಇದನ್ನ ಕೂಡ ನಾವು ಮಾಡ್ತಾ ಇದೀವಿ ಹಸುಗಳು ಕೂಡ ಯೂಸ್ ಮಾಡ್ತಾ ಇದೀವಿ ನಾವು